ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರು ಅಪ್ಪಿತಪ್ಪಿಯೂ ಮನೆಯಲ್ಲಿ ಬೆಕ್ಕನ್ನು ಸಾಕಲಿಕ್ಕೆ ಹೋಗಬೇಡಿ. ಸಾಕಿದರೆ ಏನಾಗುತ್ತೆ ಅದ್ರ ಬಗ್ಗೆ ವಿವರಣೆ ಕೊಡ್ತೇನೆ ಮತ್ತು ಯಾವ ರಾಶಿಯವರು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯುತ್ತೀರಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡೋದನ್ನು, ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ ಖಂಡಿತವಾಗಲೂ ರಾಶಿ ನಕ್ಷತ್ರವನ್ನು ನಾನೇ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಅಲ್ಲಿ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಏನೇ ಒಂದು ಪ್ರಶ್ನೆ ಇದು ಆಧ್ಯಾತ್ಮಿಕಕ್ಕೆ ಅಥವಾ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಹಾಗೆಯೇ ನನಗೆ ಇಷ್ಟ ಆದರೆ ಆ ಒಂದು ಏನು ಕೇಳಿರ್ತೇನೆ ಪ್ರಶ್ನೆ, ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದನು ನನ್ನ ಎಲ್ಲ ಪ್ರೀತಿ ಮೇ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಅಪ್ಪಿತಪ್ಪಿ ಈ ರಾಶಿಯವರು ಬೆಕ್ಕನ್ನು ಸಾಕಬಾರ್ದಂತೆ. ಸಾಕಿದರೆ ನಿಮ್ಮ ಜೀವನದಲ್ಲಿ ತುಂಬ ನಷ್ಟವನ್ನು ಎದುರಿಸಬೇಕಾಗುತ್ತೆ ಅಂತ ಹೇಳಲಾಗಿದೆ. ಮನೆಯಲ್ಲಿ ಪ್ರಾಣಿಗಳನ್ನು ಸಾಕುವುದು ಶುಭ ಅಂತ ಪರಿಗಣಿಸಲಾಗಿದ್ದರೂ ಯಾವುದೇ ಜೀವನ ನಿಮ್ಮ ರಾಶಿಗೆ ಅನುಗುಣವಾಗಿ ಸಾಕಬೇಕು ಅಂತ ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಹಾಗಾಗಿ ಯಾವ ರಾಶಿಯವರು ಬೆಕ್ಕನ್ನು ಸಾಕಬಾರ್ದು. ಅನೇಕ ಜನರು ಕೆಲವು ಪ್ರಾಣಿಗಳನ್ನು ಮನೆಯಲ್ಲಿ ಸಾಕಲು ಇಷ್ಟಪಡುವಂಥದ್ದು, ಕೆಲವರು ನಾಯಿನ ಸಾಕಿದರೆ ಕೆಲವು ಗಿಳಿ ಅಥವಾ ಇತರ ಪ್ರಾಣಿ ಪಕ್ಷಿಗಳನ್ನು ಸಾಕುವಂಥದ್ದು, ಹಾಗೆ ಕೆಲವರು ಬೆಕ್ಕನ್ನು ಕೂಡ ಸಾಕುವಂಥದ್ದು. ಧಾರ್ಮಿಕ ಗ್ರಂಥಗಳಲ್ಲಿ ಪ್ರಾಣಿ ಪಕ್ಷಿಗಳನ್ನು ಬಳಸುವುದು ಮಂಗಳಕರ ಮತ್ತು ಸದ್ಗುಣವೆಂದು ಪರಿಗಣಿಸಲಾಗಿದ್ದರೂ ಕೂಡ ಯಾವುದೇ ಜೀವಿಯನ್ನು ನಿಮ್ಮ ರಾಶಿ ಚಿಹ್ನೆಯ ಪ್ರಕಾರ ಬಳಸಬೇಕು ಅಂತ ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಯಾಕೆಂದರೆ ಪ್ರತಿಯೊಂದು ಜೀವಿ ಕೆಲವು ಗ್ರಹಗಳಿಗೆ ಸಂಬಂಧಿಸಿದೆ. ಹಾಗೆ ರಾಶಿಗೆ ಅನುಗುಣವಾಗಿ ಸಾಕು ಪ್ರಾಣಿಯನ್ನು ಆಯ್ಕೆ ಮಾಡದಿದ್ದರೆ ಅದು ಅಶುಭ ಫಲಿತಾಂಶವನ್ನು ನೀಡಲು ಪ್ರಾರಂಭಿಸುತ್ತೆ ಅಂತ ಹೇಳಲಾಗಿದೆ. ಯಾವ ರಾಶಿಯವರು ಅಂದರೆ ಕೆಲವು ರಾಶಿಯವರು ಯಾವ ರಾಶಿಗೆ ಯಾವ ಪ್ರಾಣಿಯನ್ನು ಸಾಕು ಪ್ರಾಣಿಯನ್ನು ಸಾಕಿದರೆ ಒಳ್ಳೆಯದು ಅನ್ನೋದು ಇರುತ್ತೆ. ಆದರೆ ಈ ಬೆಕ್ಕನ್ನು ಕೆಲವು ರಾಶಿಯವರು ಮನೆಯಲ್ಲಿ ಸಾಕಬಾರ್ದು, ಸಾಕಿದರೆ ಕೆಲವು ನಷ್ಟಗಳು ಅವರ ಜೀವನದಲ್ಲಿ ಬರಬಹುದು ಅನ್ನೋದನ್ನು ಇಲ್ಲಿ ಹೇಳಲಾಗಿದೆ. ಸಾಕೋದು ತಪ್ಪಲ್ಲ, ಆದರೆ ಕೆಲವು ಅದೇ ಪ್ರಾಣಿ ಪಕ್ಷಿಗಳು ಕೂಡ ಒಂದು ಕೆಲವು ಗ್ರಹಗಳಿಗೆ ಸಂಬಂಧಿಸಿದ್ದು ಅಂತ ಹೇಳಲಾಗಿದೆ. ಮೊದಲನೇದಾಗಿ ಮೇಷರಾಶಿಗೆ. ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹ. ಬೆಕ್ಕಿನ ಮೇಲೆ ರಾಹುವಿನ ಪ್ರಾಬಲ್ಯವಿದೆ, ಏಕೆಂದರೆ ಬೆಕ್ಕನ್ನು ರಾಹುವಿನ ವಾಹನ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ಮೇಷರಾಶಿಯ ಜನರು ಬೆಕ್ಕನ್ನು ಮನೆಯಲ್ಲಿ ಸಾಕಿದರೆ ಜೀವನದಲ್ಲಿ ಅಹಿತಕರ ಘಟನೆಗಳು ಸಂಭವಿಸಲು ಪ್ರಾರಂಭಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಮನೆಯಲ್ಲಿ ಬಿಕ್ಕಟ್ಟಿನ ವಾತಾವರಣ ಸೃಷ್ಟಿಯಾಗುವ ತುಂಬ ಸಾಧ್ಯತೆಗಳು ಇರುವಂಥದ್ದು. ಅದಕ್ಕೆ ನೀವೇನು ಮಾಡಬೇಕು, ಬೆಕ್ಕನ್ನು ಅಂದರೆ ಬೇರೆ ಬೇರೆ ಪ್ರಾಣಿಗಳು, ಸಾಕು ಪ್ರಾಣಿಗಳು ನಾಯಿನ ಸಾಕ್ಬೋದು ಅಥವಾ ಕೆಲವು ಬರ್ಡ್ಸ್ಗಳನ್ನು ಸಾಕುವಂಥದ್ದು, ಅದರಲ್ಲಿ ಬೇರೆ ಯಾವುದಾದ್ರೂ ಸಾಕಿ, ಅದನ್ನೇನು ತಪ್ಪಿಲ್ಲ. ಹಾಗೆಯೇ ಮಿಥುನ ರಾಶಿಯವರು, ಮಿಥುನ ರಾಶಿಯ ಜನರು ಬುಧ ಗ್ರಹಕ್ಕೆ ಸಂಬಂಧಿಸಿದ, ಅಂದರೆ ಬುಧ ಗ್ರಹ ಮಿಥುನ ರಾಶಿಯ ಅಧಿಪತಿ. ಜ್ಯೋತಿಷದ ಪ್ರಕಾರ ಮಿಥುನ ರಾಶಿಯ ಜನರು ಬೆಕ್ಕನ್ನು ಸಾಕುವುದಾದರೆ ರಾಹು ಬುಧನ ಮೇಲೆ ಪ್ರಾಬಲ್ಯ ಸಾಧಿಸುವುದು ಖಂಡಿತ. ಇದು ಮಾನಸಿಕ ಸಮಸ್ಯೆ ಉಂಟು ಮಾಡಬಹುದು. ಇದರ ಜೊತೆಗೆ ಯಾವುದೇ ಮೆದುಳಿನ ಕಾಯಿಲೆ ಅಪಾಯ ಹೆಚ್ಚಾಗುವಂಥದ್ದು. ಹಾಗಾಗಿ ಸ್ವಲ್ಪ ಮಿಥುನ ರಾಶಿಯವರು ಇದರ ಬಗ್ಗೆ ಎಚ್ಚರ ವಹಿಸುವುದು ಒಳ್ಳೆಯದು.
ಹಾಗೆಯೇ ನೆಕ್ಸ್ಟ್ ಯಾವ ರಾಶಿಯವರು ಬೆಕ್ಕನ್ನು ಸಾಕಬಾರ್ದು, ಮತ್ತು ನಿಮಗೆ ಬಿಟ್ಟದ್ದು, ನಿಮ್ಮ ನಿಮ್ಮ ಇಚ್ಛೆಗೆ ಬಿಟ್ಟದ್ದು ಇದ್ದದನ್ನು ನಾನು ಇದಾಗಿ ಹೇಳ್ತಾ ಇದ್ದೇನೆ ಇಲ್ಲಿ. ಹಾಗೆಯೇ ಕನ್ಯಾ ರಾಶಿಯವರು, ಕನ್ಯಾ ರಾಶಿಯ ಅಧಿಪತಿ ಕೂಡ ಬುಧ. ಮಿಥುನ ರಾಶಿ ಮತ್ತು ಕನ್ಯಾ ರಾಶಿಯ ಅಧಿಪತಿ ಬುಧ. ಹಾಗೆಯೇ ಅದರಿಂದ ಈ ರಾಶಿಯ ಜನರು ಕೂಡ ಮನೆಯಲ್ಲಿ ಬೆಕ್ಕನ್ನು ಸಾಕುವುದನ್ನು ತಪ್ಪಿಸಿದರೆ ಒಳ್ಳೆಯದು. ಬುಧನ ಕೃಪೆಯಿಂದ ಕನ್ಯಾ ರಾಶಿಯ ಜನರು ಹಣದ ವಿಷಯದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುತ್ತಾರೆ ಅಂತ ನಂಬಲಾಗಿದೆ. ಆದರೆ ಈ ರಾಶಿಯವರು ಬೆಕ್ಕನ್ನು ಸಾಕುವುದರ ಮೂಲಕ ರಾಹುವಿನ ಅಶುಭ ಪರಿಣಾಮ ಹಣದ ನಷ್ಟಕ್ಕೆ ಕಾರಣವಾಗಬಹುದು. ಹಾಗೆಯೇ ಈ ಮೂರು ರಾಶಿಯವರು ಆದಷ್ಟು ಬೆಕ್ಕನ್ನು ಸಾಕುವುದನ್ನು ಏನು ಕೈ ಬಿಟ್ಟರೆ ಒಳ್ಳೆಯದು. ನೀವು ಸಹ ಮನೆಯಲ್ಲಿ ಬೆಕ್ಕನ್ನು ಸಾಕುವುದರ ಬಗ್ಗೆ ಯೋಚಿಸ್ತಾ ಇದ್ದರೆ ಖಂಡಿತವಾಗಲೂ ಏನು ಮಾಡಬೇಕು, ಆದಷ್ಟು ಸಾಕದೇ ಇರುವುದೇ ಒಳ್ಳೆಯದು ಅಂತ. ಏಕೆಂದರೆ ಆಗುವ ಅಪಾಯ ನಷ್ಟ ಎಲ್ಲ ಆಗೋದಕ್ಕಿಂತ ಸುಮ್ಮನೆ ಇದು ಬಿಡೋದು ಒಳ್ಳೆಯದು ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಈ ಥರ ಉಪಯುಕ್ತ ಮಾಹಿತಿ ಇರುವ ವಿಡಿಯೋ ಬೇಕಿದ್ದರೆ ಏನು ಮಾಡಬೇಕು, ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳ್ತಾ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.